ಗೋಪಿ ಭಟ್ರ ಅಂಗಡಿಗೆ ಭಯಂಕರ ಡಿಮ್ಯಾಂಡ್. ಯಾಕಂತಂದರೆ ಅದು ಇವತ್ತಿನ ಅಂಗಡಿಯಲ್ಲ, ಸುಮಾರು 75 ವರ್ಷಗಳ ಹಿಂದಿನ ಅಂಗಡಿ.
ಅವತ್ತು ನಮ್ಮ ತಂದೆಯವರು ಒಂದು ಸಣ್ಣ ಮಟ್ಟದಲ್ಲಿ ಶುರು ಮಾಡಿದ್ದು, ಈಗ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೇವೆ.
ಮೂರು ಜನ ಸಹೋದರರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಹೇಗೆ ಸರ್ ಹೊಂದಾಣಿಕೆ ಹೇಗೆ ನಿಮ್ಮ ನಡುವೆ?
ನಮ್ಮ ನಮ್ಮ ಸ್ವಾರ್ಥವನ್ನು ನಾವು ನೋಡುದಿಲ್ಲ, ತಿಂದರೆ ಸಹ ಎಲ್ಲರೂ ತಿನ್ನಬೇಕು.
ಈಗ ನಮ್ಮಂಥ ಹುಡುಗರಿಗೆ ಇಂಥ ಈ ಸಂಬಂಧಗಳೆಲ್ಲ ಇಲ್ವೇ ಇಲ್ಲ, ಈಗೆಲ್ಲ ಮಾಯವಾಗ್ತಾ ಇದೆ.
ರಕ್ತ ಸಂಬಂಧ ಇಟ್ಟುಕೊಳ್ಳಿ, ತಂದೆ ತಾಯಿಗಳನ್ನು ಒಳ್ಳೆಯದು ಮಾಡಿ ನೋಡಿ.
ಜೀವನ ಹೇಳುದು ಅಂತ ಒಟ್ಟು ಒಂದು ಒಂದು 50-60 ವರ್ಷ ಇರುವುದು ನಾವು. ಸುಮ್ಮನೆ ಹಣ ಜಾಗೆ ಅದು ಇದು ಹೇಳಿ ಯಾಕೆ?
ಎಷ್ಟೊತ್ತಿಗೆ ಓಪನ್ ಮಾಡ್ತೀರಿ ಅಂಗಡಿ?
ಬೆಳಿಗ್ಗೆ ಒಂದು 9:30.
ಕ್ಲೋಸ್ ಮಾಡೋದು?
ಕ್ಲೋಸ್ ಮಾಡೋದು 11:30 12 ಆಗ್ತದೆ.
ಓ ಸರ್, ಕುಣಿಯ.
ಕುಣಿಯ.
ಅದು ಯಾಕೆ ಅದಕ್ಕೆ ಹಾಗೆ ಕರೆಯೋದು?
ಕುಣಿಯ ಹೇಳುವ ಊರೇ ಕಾಸರಗೋಡಲ್ಲಿ, ಹಾಗೆ ಅಲ್ಲಿದೆ ಕುಣಿಯ ಹೆಸರು ಹೇಳಿ.
ಗಮನಿಸನ ಬೋರ್ಡ್ ಅಂತ ಹೇಳಿದ್ರೆ ಹೋಗಿ ರಪ್ಪ ತರ್ತಿರಲ್ಲ, ಹೇಗೆ ಅದು?
ಅಂದರೆ ಅದರದ್ದು ಪ್ಲೇಸ್ ಉಂಟು.
ಎಲ್ಲರಿಗೂ ಹೇಳಲಿಕ್ಕುಂಟು, ಅವನಿಗೆ ಸಹ ಹೇಳಲಿಕ್ಕುಂಟು, ನಮಗೆ ಇಂತಿಂಥ ಕಡೆಯಲ್ಲಿ ಇದು ಉಂಟು ಹೇಳಿ.
ನೀವು ಬಾಲಕರಾಗಿದ್ದಾಗ ಹೇಗಿತ್ತು ಪುತ್ತೂರು, ಈಗ ಹೇಗಾಗಿದೆ?
ಜನರಲ್ಲಿ ಪ್ರಾಮಾಣಿಕತೆ ಸ್ವಲ್ಪ ಕಮ್ಮಿ ಆಗಿದೆ ಈಗ. ದುಡ್ಡಿನ ಆಸೆ ಹೆಚ್ಚು ಜನರಿಗೆ.
ಈ ಬೊಳುವಾರಡು ಒಂಜಿ ಪರೋ ಅಂಗಡಿಗೆ ಅಂದ
ಯಾನ್ ಬಣ್ಣಗಣ ಇಂಚೆನೆ ಉಂಟು.
ಈ ಬತ್ತಿ ಎತ್ತು ವರ್ಷ?
ಯಾನ್ ಬತ್ತು ಒಂಜಿ 40 45 ವರ್ಷ ಒಂದತ್ತು.
ಓ, ಕೆಂಪು ಬಿಳಿ ಡೈಮಂಡ್ ಮೂರು ಟೈಪಿನ ಕಲ್ಸಾಕರೆ ಉಂಟು. ಆ ಹಳೆಯ ಟೈಪಿನ ಬಾಕ್ಸ್ ಎಲ್ಲ. ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು?
ಅದು ನಮ್ಮ ತಂದೆಯವ್ರದ್ದು 60 ವರ್ಷ ಆಗ್ಬೋದು.
ಚಿಹ್ನೆ ಮಾತ್ರೆ, ವಾಯು ಮಾತ್ರೆ,
ಬಾಲ ವಿಷ್ಣು ತೈಲ.
ಹೌದು.
ಎಲ್ಲ ಉಂಟು ಅಲ್ವಾ? ಈ ಅವಿಭಕ್ತ ಕುಟುಂಬವಾಗಿದ್ರೆ ಎಷ್ಟು ಒಳ್ಳೇದು ಅನ್ನೋದಕ್ಕೆ ಇವರು ಮೂರು ಜನ ಸಾಕ್ಷಿ ಅಂತ ಹೇಳ್ತಾ ಪುತ್ತೂರಿನ ಬೊಳುವಾರ್ನಲ್ಲಿರುವಂತಹ ಗೋಪಿ ಭಟ್ರ ಅಂಗಡಿಗೊಮ್ಮೆ ಭೇಟಿ ಕೊಡಿ. ಪುತ್ತೂರಿನ ಇತಿಹಾಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇರುವಂತಹ ಒಂದು ಅಂಗಡಿಯಲ್ಲಿ ನಾವಿದ್ದೇವೆ. ಬಹಳ ವಿಶೇಷವಾಗಿ ಈ ಅಂಗಡಿಯ ಎದುರು ಭಾಗವನ್ನು ನೋಡಿದಾಗ ನಮಗೆ ನಮ್ಮ ಸಾಂಪ್ರದಾಯಿಕತೆ ಬಹಳ ಖುಷಿಯಾಗಿ ಕಾಣುತ್ತೆ. ಒಂದು ನೋಡಿ, ಇಲ್ಲೆಲ್ಲ ಹಗ್ಗ ಎಲ್ಲವೂ ಕೂಡ ಇದೆ, ಕತ್ತಾವು, ಹಗ್ಗ, ಕಡಲೆಗಳ ರಾಶಿ ಎಲ್ಲ ಇದೆ. ಯಾಕೆ ಅಂತಂದರೆ ಈ ಬೊಳುವಾರಿನ ಗೋಪಿ ಭಟ್ರ ಅಂಗಡಿಗೆ ಭಯಂಕರ ಡಿಮ್ಯಾಂಡ್. ಯಾಕೆಂತಂದರೆ ಅದು ಇವತ್ತಿನ ಅಂಗಡಿಯಲ್ಲ, ಸುಮಾರು 75 ವರ್ಷಗಳ ಹಿಂದಿನ ಅಂಗಡಿ. ಸುಮಾರು 70ರಿಂದ 75 ವರ್ಷಗಳಾಗ್ಬೋದು ಅಷ್ಟು ಹಿಂದಿನ ಅಂಗಡಿ ಇದು. ನಾವೀಗ ಗೋಪಿ ಭಟ್ರವರ ಅಂಗಡಿಯ ಮುಂಭಾಗದಲ್ಲಿದ್ದೇವೆ. ಅಲ್ಲಿ ಮೂರು ಜನ ಸಹೋದರರಿದ್ದಾರೆ, ಅವರನ್ನು ಮಾತನಾಡಿಸಬೇಕು. ಪ್ರಮುಖವಾಗಿ ಅಂಗಡಿಯ ಒಳಭಾಗಕ್ಕೆ ಹೋಗ್ಬೋದಾ ಕೇಳಬೇಕೀಗ ಅವ್ರ ಹತ್ರ. ಒಮ್ಮೆ ಅವರನ್ನು ಮಾತಾಡಿಸ್ಲಿಕ್ಕೆ ಬರ್ಬೋದಾ? ಬರ್ಬೋದಾ? ಎಸ್, ನೋಡಿ, ಇದು ಗೋಪಿ ಭಟ್ರ ಅಂಗಡಿಯ ಒಳಭಾಗ. ನಾವು ಇದೊಂದು ಗ್ರಾಸರಿ ಅಂಗಡಿ. ಇಲ್ಲಿ ಒಳಭಾಗಕ್ಕೆ ಬಂದಾಗ ನಮಗೆ ಎಲ್ಲ ಐಟಮ್ಗಳು ಸಿಗ್ತವೆ. ಮತ್ತು ನಮಗೆ ಫಸ್ಟ್ ಬಂದಾಗ ನಮಗೆ ಕೈಗೆ ಸಿಗಲಿಕ್ಕಿಲ್ಲ, ಅವರಿಗೆ ಅಭ್ಯಾಸ ಆಗಿ ಎಲ್ಲವೂ ಕೂಡ ಕೈಗೆ ಸಿಗ್ತದೆ ಅನ್ನುವಂಥದ್ದು ಭಾಳ ವಿಶೇಷ. ಇಲ್ಲಿ ನೋಡಿ, ನಮಗೆಲ್ಲವೂ ಕೂಡ ತಾಕ್ತಾ ಇದ್ದಾರೆ. ಯಾವುದರಲ್ಲಿ ಏನಿದೆ ಅಂತ ನಮಗಂತೂ ಗೊತ್ತಾಗೋದಿಲ್ಲ, ಆದರೆ ಅವ್ರ ಹತ್ರ ಕೇಳಿದ ಕೂಡಲೇ ತಂದು ಕೊಡ್ತಾರೆ. ಒಂದು ಕಡೆ 3 ಜನ ಸಹೋದರರು ಇದ್ದೀರಾ ಸರ್ ಇಲ್ಲಿ? 3 ಜನ ಸಹೋದರರು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. 3 ಜನರು ಒಟ್ಟಿಗೆ ಎಲ್ಲವನ್ನು ಕೂಡ ನಿರ್ವಹಿಸ್ತಾ ಇರ್ತಾರೆ. ಆ 3 ಜನರನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಮಾತಾಡಿಸುವ ಬನ್ನಿ ಸರ್. ಗೋಪಿ ಭಟ್ರ ಹಿರಿ ಮಗವ?
ಅಲ್ಲ, ನಾನು ಮೂರನೇ ಅವ.
ಮೂರನೇವರು.
ಹೌದು.
ವರದರಾಜ್ ಪ್ರಭು ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಎಂತ ಹೇಳ್ತೀರಿ, ಎಷ್ಟು ವರ್ಷ ಆಗಿರ್ಬೋದು ಅಂಗಡಿಗೆ?
ಒಂದು 75 ವರ್ಷ ಆಗ್ಬೋದು.
75 ವರ್ಷ?
ಹೌದು.
ಹಾಂ, 75 ವರ್ಷ ಆಗಿರ್ಬೋದಾ?
ಹೌದು.
ಓಕೆ. ಈಗಲೂ ಈ ಅಂಗಡಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ನಾವು ನೋಡ್ತಾ ಇರ್ತೀವಿ. ಜನರ ಪ್ರೋತ್ಸಾಹ ಹೇಗಿತ್ತು ಸರ್?
ನಮ್ಮ ಮಟ್ಟಿನಲ್ಲಿ ಜನರದ್ದು ಪ್ರೋತ್ಸಾಹ ಒಳ್ಳೆಯದುಂಟು. ನಾವು ಜನರ ಹತ್ರ ಸಹ ಒಳ್ಳೆತನದಲ್ಲಿದ್ದೇವೆ. ಆದ ಕಾರಣ ನಮಗೆ ಜನರದ್ದು ಒಳ್ಳೆಯ ಪ್ರೋತ್ಸಾಹ ಉಂಟು.
ಒಳ್ಳೆ ಪ್ರೋತ್ಸಾಹ ಉಂಟು.
ಉಂಟು ಉಂಟು ಉಂಟು.
ಸರ್, ಅವತ್ತು ಹೇಗಿತ್ತು ಅಂಗಡಿ, ಇವತ್ತು ಹೇಗಾಗಿದೆ?
ಅವತ್ತು ನಮ್ಮ ತಂದೆಯವರೊಂದು ಸಣ್ಣ ಮಟ್ಟದಲ್ಲಿ ಶುರು ಮಾಡಿದ್ದು. ಈಗ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೇವೆ.
ಹಾಂ, ಅವತ್ತಿನ ವ್ಯಾಪಾರ ಮತ್ತು ಇವತ್ತಿನ ವ್ಯಾಪಾರ?
ಹಾಂ, ತೊಂದರೆ ಇಲ್ಲ, ಸಾಧಾರಣ ಒಂದೇ ಲೆಕ್ಕ ಉಂಟು.
ಒಂದೇ
ಸ್ವಲ್ಪ ಇಂಪ್ರೂವ್ಮೆಂಟ್ ಉಂಟು.
ಇಂಪ್ರೂವ್ಮೆಂಟ್ ಉಂಟು.
ಹೌದು.
ಈಗ ನಿಮ್ಮದೊಂದು ಸಹೋದರರ ಬಂಧ ಗಟ್ಟಿದೆ. ಎಲ್ಲರೂ ಕೂಡ ಈಗ ನಾನು ಬಂದಾಗ ನೋಡ್ತಾ ಇದ್ದೆ, ಅವ್ರು ಯಾರೋ ಒಬ್ಬರು ಆರ್ಡ್ರ್ ಕೊಟ್ಟರು, ನೀವು ಲೆಕ್ಕ ಹಾಕಿದರೆ ಇನ್ನೊಬ್ರು ರಪ್ಪ ತಂದು ಕೊಟ್ಟರು. ಹೇಗೆ ನಿಮ್ಮದೊಂದು ಒಡಂಬಡಿಕೆ?
ಅಲ್ಲ, ಒಳ್ಳೆ ನಮ್ಮ ಮಟ್ಟದಲ್ಲಿ ನಾವೆಲ್ಲ ಸರಿಯಾಗಿದ್ದೇವೆ ನಾವು.
ಹಾಂ
ಎಲ್ಲ
ಎಲ್ಲ ಒಬ್ರಿಗೊಬ್ಬರು ಸೇರಿ ಕೆಲಸ
ಹಾಂ,
ಒಗ್ಗಟ್ಟಿನಲ್ಲಿದ್ದೇವೆ ಒಟ್ಟಿ.
ಮಾಡ್ತೇವೆ.
ಒಬ್ರಿಗೊಬ್ರು ಸೇರಿ ಎಲ್ಲ ಕೆಲಸ ಮಾಡೋದು.
ಹೌದು ಹೌದು.
ಬನ್ನಿ ಸರ್, ನಿಮ್ಮ ಹೆಸರು?
ಹಾಂ, ವಿವೇಕಾನಂದ ಪ್ರಭು ಹೇಳಿ.
ಹಾಂ, ಓಕೆ.
ಹಾಂ, ತಮ್ಮ.
ನೀವು ಅವರಿಗೆ ತಮ್ಮ.
ಹೌದು.
ಓಕೆ, ನಿಮಗೆ ಏಜ್ ಎಷ್ಟೀಗ?
ನನಗೆ 64, 65,
ಅವರಿಗೆ? ಅವರಿಗೆ
54.
54.
54, 64, 65.
ಹೌದು.
ಓಕೆ. ಈಗ ನೀವೊಂದು ಈ ಎಲ್ಲರೂ ಎಷ್ಟೊತ್ತಿಗೆ ಓಪನ್ ಮಾಡ್ತೀರಿ ಅಂಗಡಿ?
ಬೆಳಿಗ್ಗೆ ಒಂದು 9:30.
9:30 ಓಪನ್ ಮಾಡ್ತೀರಿ.
ಹೌದು.
ಕ್ಲೋಸ್ ಮಾಡೋದು
ರಾತ್ರಿ ಒಂದು 11:30.
ಕ್ಲೋಸ್ ಮಾಡೋದು 11:30 12 ಆಗ್ತದೆ.
12 ಆಗ್ತದೆ.
ಹೌದು.
ಮತ್ತು ನಾವು ಮಧ್ಯಾಹ್ನ ಒಂದು ಸ್ವಲ್ಪ ಬ್ರೇಕ್ ಉಂಟು, 2 ಗಂಟೆಗೆ ಬ್ರೇಕ್, 2:30ಗೆ.
ಈಗ ಹಾಂ,
ಮತ್ತು ಪ್ರತಾಪ್ ಪ್ರತಾಪ್ ಹೇಳಿ, ಪ್ರತಾಪ್ ಪ್ರಭು.
ನಿಮ್ಮ ಹೆಸರೆಂತ? ಪ್ರತಾಪ್. ಹಾಂ
ನಾವು ಅಂದರೆ 9:30ರಿಂದ 2:30 ತನಕ. ಮತ್ತು 5 ಗಂಟೆಗೆ ಓಪನ್ ಮಾಡೋದು.
ಹಾಂ ಹಾಂ.
ಮತ್ತು ರಾತ್ರಿ
5 ಗಂಟೆ 11:30.
ರಾತ್ರಿ ನಮ್ಮದು ಟೈಮ್ ಇಲ್ಲ, 11:30 12 ಆಗ್ತದೆ.
ಟೈಮ್.
ಗಿರಾಕಿಗಳು ಬರೋ ತನಕ.
ಹಾಗೆ ಗಿರಾಕಿ ಬಂದವರಿಗೆಲ್ಲ ಸುಧಾರಿಸಿ ಮತ್ತೆ ಹೋಗುದು.
ಈಗ ಒಬ್ಬರು ಗಿರಾಕಿ ಸರ್, ಈಗ ವಿಡಿಯೋ ನೋಡ್ತಿರುವಂಥ ಗಿರಾಕಿ. ಎಸ್, ಸ್ವಲ್ಪ ಹಿಂದೆ ಹೋಗಿ ಅಲ್ಲಿ ಅವ್ರು ಎಂತ ಕೇಳ್ತಾರೆ ಕೊಡಲಿ ಅವರಿಗೆ, ಕೊಡಲಿಯಾ? ಪುಗೆರೆಗೆ. ಓ ಪುಗೆರೆ, ಆ ಕುಣಿಯ ಪುಗೆರೆ ತಿಕ್ಕೊಂಡು ತುಲೆ ಮೂಲು ಆಯ್ಸ ಬುಲೆ ಅಣ್ಣ ಕಾರ್ತಿಕ್ ಕುಣಿಯ ಪುಗೆರೆ ಕೊರ್ಪುಂಡು ತುಲ ಬಲೇಡಿ.
ಕುಣಿಯ ಕುಣಿಯ ಕುಣಿಯ
ಎಸ್ ತುಲೆ ಕಾಟೊಂದುಲ್ಲೇರು ಕುಣಿಯ ಪುಗೆರೆ ಆತೆ. ಓವು ಸರ್ ಅವು ಕುಣಿಯ.
ಕುಣಿಯ ಕುಣಿಯ. ಹಾಂ,
ಅದು ಯಾಕೆ ಅದಕ್ಕೆ ಹಾಗೆ ಕರೆಯೋದು?
ಅಂದರೆ ಅದು
ಅದಂದರೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಒಳ್ಳೆ ಇದು.
ಪುಣ್ಯ ಎಂಬ ಊರಲ್ಲಿ ಆಗುದು.
ಹೌದು.
ಕುಣಿಯ ಹೇಳುವ ಊರಲ್ಲಿ ಆಗುದು.
ಎಲ್ಲಿ?
ಕುಣಿಯ ಹೇಳುವ ಊರು ಕಾಸರಗೋಡಲ್ಲಿ, ಹಾಗೆ ಅಲ್ಲಿದ್ದೇ ಕುಣಿಯ ಹೆಸರು ಹೇಳಿ ಅದು ಇಲ್ಲಿ.
ಓ ಹೌದಾ?
ಹೌದೌದು.
ಹಾಂ, ಕುಣಿಯದ ಊರು ಅಂದರೆ ಕಾಸರಗೋಡಿನ ಊರು ಕುಣಿಯ ಪುಗೆರೆ ಅಂತ ಹೇಳಿದರೆ. ಕೇರಳ. ಬೇಕಾಯ್ತೋಡಮ್ಮ ದಾಲ ವರ್ಷ ಏತ್ ವರ್ಷ ದಿಂಚಿ ಇಡೆ ಬರಂದುಲ್ಲಾರು?
ಅಯ್ಯೋ, ಅಯ್ಯೋ.
ನಾನು ಸುಮಾರು ವರ್ಷ ಅಂದು.
ಒಂಜಿ ಅಂದಾಜಿ?
ಒಂದು 10 ವರ್ಷ ಅಂದು.
10 ವರ್ಷ.
ಹಾ.
ಎಂಚುಂಡು?
ಹಾ, ತೊಂದರೆ.
ಮುಲ್ ಪೂರ ತಿಕ್ಕುಂಡು?
ಪೂರ ತಿಕ್ಕುಂಡು.
ಪೂರ ತಿಕ್ಕೊಂಡದ.
ಹಾ.
ನಂಕ್ ದಾಯಗ ಮಲಮಲ್ಲ ಮಾಲುಲು ನಮ್ಮ ಊರ್ದ ಅಂಗಡಿ ನಂಕ್ ಗಟ್ಟಿ ಅತೆ.
ಅಂದ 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 ಅಂದ.
ಅತ್ತೆ?
ಅಂದು ಅಂದ ಅಂದು ಎಲ್ಲಿ ಎಲ್ಲಿ ಅಂಗಡಿ?
ಎಲ್ಲಿ ಅಂಗಡಿ ಗಟ್ಟಿ ಅತೆ?
ಅಂದು.
ಬೊಕ ನಮ್ಮ ಊರ್ದಕಲ್ಲ ಅಂಗಡಿ ನಂಕ್ ಗಟ್ಟಿ, ಒಕ್ಕಡೆ ಮಲಮಲ್ಲ ಮಾಲುಲು ಎಡ್ದು ಆತ.
ಅದೇ. ಅಂದ ಅಂದು ಎಂಗ್ ಲೇಟ್ ಅವನು ಕೆಲಸ.
ಅಂದ ಆವು ಇರ್ಬೋಲಿ. ಎಸ್, ಅರೆ ಲೇಟ್ ಅಪ್ಪನಿಗೆ. ಸರ್, ಈಗ ಅದೇ ನೀವೊಂದು ನಾನು ಎಂತಕ್ಕೆ ಹೇಳಲಿಕ್ಕೆ ಹೊರಟದಂದರೆ, ಈಗ ನಮ್ಮ ವೀಕ್ಷಕರು ನೋಡ್ತಿರ್ತಾರೆ, ಅವರಿಗೆ ಮಿನಿಮಮ್ ಇಷ್ಟೊತ್ತರೆಗೆ ನಾವು ಇರ್ತೇವೆ ರಾತ್ರಿ ಅಂತ ಹೇಳಿದ್ರೆ ಎಷ್ಟೊತ್ತರೆಗೆ?
11:30, 11:30ವರೆಗೆ.
ಫಿಕ್ಸ್?
ಹೌದು, ರಾತ್ರಿ 11:30.
11:30 ತನಕ ಇದ್ದೇ ಇದ್ದೀರಿ?
ಇದ್ದೇ ಇದ್ದೇವೆ.
ನೋಡಿ, 11:30 ತನಕ ನಿಮಗೆ ಯಾವುದಾದ್ರೂ ಗ್ರೋಸರಿ ಐಟಮ್ ಬೇಕು ಅಂತಂದರೆ ಬೊಳುವಾರ್ನ ಗೋಪಿ ಭಟ್ರ ಅಂಗಡಿ ಓಪನ್ ಇರ್ತದೆ. ಅನೌನ್ಸ್ ಮಾಡಿದ್ದೇನೆ, ಗ್ಯಾರಂಟಿ ಅಲ್ಲ?
ಗ್ಯಾರಂಟಿ. ನಾವು ನೀವು ನೋಡಿ, 11:30 ಹೇಗೂ ಆಗ್ತದೆ, 12 ಆಗ್ತದೆ.
ಹಾಂ.
12 ಸಹ ಆಗ್ತದೆ.
ಈಗ ಸರ್, ಇಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇರೋದು?
ನಮ್ಮ ಫ್ಯಾಮಿಲಿಯಲ್ಲಿ ಒಂದು ನಾನು ವರದರಾಜ ಪ್ರಭು, ಮತ್ತೊಬ್ಬ ನನ್ನ ತಮ್ಮ ವಿವೇಕಾನಂದ ಪ್ರಭು, ಮತ್ತೊಬ್ಬ ನನ್ನ ತಮ್ಮ ಪ್ರತಾಪ್ ಪ್ರಭು, ಮತ್ತು ನನ್ನ ಮಗ ವಿಘ್ನೇಶ್ ಪ್ರಭು. ಅವ ಇಂಜಿನಿಯರಿಂಗ್ ಆಗಿ ಅವ ಕೆಲಸದಲ್ಲಿದ್ದಾನೆ. ರಾತ್ರಿ ಬಂದು ನಮಗೆ ಕೆಲಸಕ್ಕೆಲ್ಲ ಕೊಡ್ತಾನೆ.
ಕೂಡ್ತಾರೆ.
ಹೌದು.
ಓಕೆ, ನಿಮ್ಮ ಹೆಂಡತಿ?
ಅವ್ರ ಮನೆಯಲ್ಲಿ.
ಮನೆಯಲ್ಲಿ.
ಮಗಳು, ಮತ್ತು ಮಗಳು ಇದ್ದಾಳೆ. ಮಗಳು ಇಂಟೀರಿಯರ್ ಡಿಸೈನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ.
ಎಲ್ಲಿ?
ರಾಮ್ ಪ್ರಕಾಶ್ ಅವರಲ್ಲಿ.
ಹಾಂ, ಓಕೆ. ಮಗ ಇಂಜಿನಿಯರ್?
ಇಂಜಿನಿಯರ್.
ಸರ್, ನಿಮ್ಮದು ಫ್ಯಾಮಿಲಿ?
ನನಗೆ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಮಗ MBA ಆಗಿ ಬೆಂಗಳೂರಲ್ಲಿದ್ದಾನೆ, ಕೆಲಸದಲ್ಲಿದ್ದಾನೆ. ಮಗಳು CA ಆಗಿ ಈಗ ಮಂಗಳೂರಲ್ಲಿ ಒಂದು ಕಂಪನಿಯಲ್ಲಿದ್ದಾಳೆ, ಪೈರಿಯಾನ್ ಪ್ರೈವೇಟ್ ಲಿಮಿಟೆಡ್ ಇದೆ.
ಅದರಲ್ಲಿದ್ದಾರೆ.
ಹೌದು.
ಓಕೆ ಸರ್, ನಿಮ್ಮದು?
ನನಗೆ ಮದುವೆ ಆಗಲಿ.
ಮದುವೆ ಆಗಲಿಲ್ಲ. ಓಕೆ. ಈಗ ಸರ್, ಈ ನಿಮಗಿಬ್ಬರದ್ದು ಮಕ್ಕಳಿಗೆ ಎಷ್ಟು ಆಸಕ್ತಿ ಇದೆ ವ್ಯಾಪಾರದಲ್ಲಿ?
ಆ ವ್ಯಾಪಾರದ ಮಟ್ಟದಲ್ಲಿ ನನ್ನ ಮಗನಿಗೆ ನಮ್ಮಷ್ಟೇ ಆಸಕ್ತಿ ಉಂಟು.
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 ನಿಮ್ಮದು?
ನನ್ನ ಮಗ ಬರುವುದಿಲ್ಲ.
ಬರುದಿಲ್ಲ, ಯಾಕೆ?
ಇಲ್ಲ, ಇಲ್ಲ. ಅಂದರೆ ಅವ ಬೆಂಗಳೂರಲ್ಲಿ ಇರುವುದು, ಮಗಳು CA ಆಗಿ ಅವಳು ಬ್ಯುಸಿಯಲ್ಲಿದ್ದಾಳೆ. ಹಾಗೆ ಇವರ ಅಣ್ಣನ ಮಗ ಒಬ್ಬ ಒಳ್ಳೆ ಇದರಲ್ಲಿದ್ದಾನೆ, ಹೇಗೆ ಇಂಟ್ರೆಸ್ಟಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ರಾತ್ರಿ ಇಲ್ಲಿ ಎಲ್ಲ ಬಂದು ಎಲ್ಲ ಕೆಲಸ ಮಾಡಿಕೊಂಡು ಬೇಕಾದ ಸಾಮಾನುಗಳನ್ನೆಲ್ಲ ತಂದು ಹಾಕ್ತಾನೆ. ಇದು ಎಲ್ಲ ಅವ ಹೊರಗಿನ ಈ ಐಟಮ್ಗಳನ್ನೆಲ್ಲ ಅವ ನೋಡಿಕೊಳ್ತಾನೆ, ತಂದು ಹಾಕುದೆಲ್ಲ. ಹಾಗೆ ಅವನಿಗೆ ಸ್ವಲ್ಪ ನಾಲೆಜ್ ಹೆಚ್ಚು ಉಂಟು.
ಅಂದರೆ ಇನ್ನೊಂದು ಜನ್ರೇಷನ್ಗೆ ಮುಂದುವರಿತದೆ ಅಂಗಡಿ ಅಂತ ಹೇಳಲಿಕ್ಕೆ ಅವರೊಬ್ರು ಇದ್ದಾರೆ ಈಗ, ಅಲ್ವಾ?
ಸರಿ. ಅವರಿಗೆ ಗಟ್ಟಿಯಾಗಿ ಸಪೋರ್ಟ್ ಆಗಿ ನಾವಿದ್ದೇವೆ.
ನೀವಿದ್ದೀರಿ.
ಹೌದು.
ಚಿಕ್ಕಪ್ಪನಾಗಿ.
ಹೌದು.
ಅಲ್ವಾ?
ಹಾ.
ಈಗ ಸರ್, ಹೇಗೆ ಬೆಳಿಗ್ಗೆ ಬೇಗ ಬರೋದು ಯಾರು?
ಇವರಿಬ್ಬರು ಬೇಗ ಬರ್ತಾರೆ, ನಾನು ಸ್ವಲ್ಪ ಲೇಟ್ ಆಗ್ತದೆ.
ನೀವು ಸ್ವಲ್ಪ ಲೇಟ್ ಆಗ್ತದೆ. ಹೇಗೆ ಸರ್ ಹೊಂದಾಣಿಕೆ ಹೇಗೆ ನಿಮ್ಮ ನಡುವೆ?
ಇಲ್ಲ, ನಮ್ಮ ಮನೆ ಬಗ್ಗೆ ಹೊಂದಾಣಿಕೆ ಏನೂ ತೊಂದರೆ ಇಲ್ಲ. ನಾವೆಲ್ಲ ಸರಿಯಾಗಿ ಒಂದೇ ಇದರಲ್ಲಿ ಇದ್ದೇವೆ ನಾವು. ಯಾಕೇಳಿದರೆ ನಾವು ನಮ್ಮ ನಮ್ಮ ಸ್ವಾರ್ಥವನ್ನು ನಾವು ನೋಡೋದಿಲ್ಲ. ನಮ್ಮ ಹತ್ರ ಸ್ವಾರ್ಥ ಇಲ್ಲ. ಇದ್ದರೆ ಎಲ್ಲರೂ ಸಹ ತಿಂದರೆ ಸಹ ಎಲ್ಲರೂ ತಿನ್ನಬೇಕು.
ನೀವು ಒಟ್ಟಿಗೆ ಇರೋದಾ?
ಒಟ್ಟಿಗೆ ಇರೋದು.
ಇವರು
ಹಾಂ, ನೀವಿಬ್ಬರು?
ನಾವಿಬ್ಬರು ಒಟ್ಟಿಗೆ, ಹೌದು.
ನೀವಿಬ್ರು ಒಟ್ಟಿಗೆ.
ಹಾಗೆ ಹೌದು, ಅದರಲ್ಲಿ ಏನು ಇದಿಲ್ಲ, ನಮ್ಮ ಮಾತಿಲ್ಲ.
ಮತ್ತು ನಮ್ಮಲ್ಲಿ ಇದಿಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ಯಾವುದು ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಒಂದೇ ಇದರಲ್ಲಿ.
ಅಲ್ಲೊಂದು ಯಾರಿಗೋ ಎಂತ ಬೇಕು? ತುಂಬ ಜನ ಈ ನೀವು ಇಲ್ಲಿ ಬನ್ನಿ ನಡುವಿಗೆ. ಅಲ್ಲ ಅಲ್ಲ, ನೀವು ಅಲ್ಲಿ ಇರಿ. ಅವ್ರನ್ನ ಸರಿ ಲೈಟ್ ಉಂಟದ ಮಾಡ್ಬಿಡ. ಎಸ್, ಈ ಕಡೆ ಬನ್ನಿ ನೀವು, ಅಲ್ಲಿ ಇಲ್ಲಿ. ಬಹಳ ಮುಖ್ಯವಾಗಿ ಒಂದು ವ್ಯಾಪಾರ ಅನ್ನುವುದಕ್ಕಿಂತ ಜಾಸ್ತಿಯಾಗಿ ಈ ಸಹೋದರರ ಒಡನಾಟವನ್ನು ನಾವು ಮೆಚ್ಚಿಕೊಳ್ಬೇಕು. ಯಾಕೆ ಅಂತಂದರೆ ನೋಡಿ, ಮೂರು ಜನರು ಕೂಡ ವ್ಯಾಪಾರಕ್ಕೆ ಬೆಳಿಗ್ಗೆ 9 ಗಂಟೆ ಬರ್ತೀವಿ, ಮಧ್ಯಾಹ್ನ ಒಂದು ಚಿಕ್ಕ ಬ್ರೇಕ್ ತಗೋತೀವಿ, ರಾತ್ರಿ 11 ಗಂಟೆ ತನಕ ಫಿಕ್ಸ್, 11:30 ಫಿಕ್ಸ್. 11:30ರಿಂದ 12 ಗಂಟೆಯ ಗ್ಯಾಪಲ್ಲೂ ಕೂಡ ನಾವು ಇರ್ತೀವಿ, ಬಾಗಿಲಾಗ್ತಾ ಇರ್ತೀವಿ, ಯಾರಾದರೂ ಬಂದರೆ ಕೊಡ್ತೀವಿ ಅಂತಾರೆ. ಹೇಗೆ ಈಗ ಈಗಿನ ಗೊತ್ತುಂಟು ನಿಮಗೆ ಜನ್ರೇಷನು, ಅಣ್ಣ ತಮ್ಮ ಇಷ್ಟು ಆತ್ಮೀಯರಾಗಿ ಒಂದೇ ಕಡೆ 24 ಗಂಟೆ ಮುಖ ಮುಖ ನೋಡ್ಕೊಂಡಿರುವಂಥದ್ದು ಭಾರಿ ಅಪರೂಪ. ಹೇಗೆ ಸರ್?
ಅಲ್ಲ, ನಮ್ಮ ಮಟ್ಟಲ್ಲಿ ನಾವು ಮುಂಚಿನಿಂದಲೂ ಹೀಗೆ, ನಾವು ನಮ್ಮ ಮನೆಯಲ್ಲೆಲ್ಲ ಹೀಗೆ ಹೀಗೆ ಇದು ಮಾಡಿಕೊಂಡಿದ್ದೆವು.
ಅದು ನಮಗೆ ತಂದೆ ಕಲಿಸಿದ ಪಾಠ.
ಹಾಂ.
ನಮಗೆ ನಮ್ಮ ತಂದೆ ತಾಯಿಯವರು ಮುಂಚಿನಿಂದಲೂ ನಮಗೆ ಈ ಒಗ್ಗಟ್ಟನ್ನು ನಮಗೆ ನಮ್ಮ ತಂದೆ ತಾಯಿಯವರೇ ಕಲಿಸಿದ್ದಾರೆ. ಆದ ಕಾರಣ ನಮಗೆ ನಾವು ಇನ್ನು ನಮ್ಮ ಮಕ್ಕಳಿಗೆ ಕಲಿಸುವುದು.
ಮಕ್ಕಳು ಹಾಗೆ ಇದ್ದಾರೆ?
ಹೌದು, ಹಾಗೆ ಇದ್ದಾರೆ.
ಮಕ್ಕಳೆಲ್ಲ ಹಾಗೆ ಇದ್ದಾರೆ.
ಹೌದೌದು.
ಓಕೆ, ಈಗ ಇಷ್ಟು ವರ್ಷ ಕಳೆದ್ರಿ ಸರ್ ಅಂಗಡಿ ಇಲ್ಲೆಲ್ಲ ಹೇಗೆ ಸರ್? ಈಗ ಬೇಕಾದ್ದೆಲ್ಲ ಎಲ್ಲಿ ಎಲ್ಲಿ ಉಂಟು? ಈಗ ಒಂದು ನನಗೊಂದು ಗಮನಿಸನ ಬೋರ್ಡ್ ಅಂತ ಹೇಳಿದರೆ ಹೋಗಿ ರಪ್ಪ ತರ್ತಿರಲ್ಲ, ಹೇಗೆ ಅದು?
ಹೊರಗುಂಟು ಅಂದರೆ ಅದರದ್ದು ಪ್ಲೇಸ್ ಉಂಟು ಪ್ರತಿಯೊಂದಕ್ಕೆ,
ಅದು ಒಂದೊಂದು
ಹಾಂ.
ಆ ಪ್ಲೇಸಲ್ಲೇ ಇರ್ತದೆ. ಕೂಡಲೇ ಕೈ ಹಾಕಿ ತೆಗೆದುಕೊಳ್ಳುದು.
ಮತ್ತು ಇಡುವಾಗ ಅದು ಎಲ್ಲರಿಗೂ ಹೇಳಲಿಕ್ಕುಂಟು, ಅವನಿಗೆ ಸಹ ಹೇಳಲಿಕ್ಕುಂಟು, ನಮಗೆ ಇಂತಿಂಥ ಕಡೆಯಲ್ಲಿ ಇದು ಉಂಟು ಹೇಳಿ. ಅದನ್ನು ಚೇಂಜ್ ಮಾಡಲಿಕ್ಕಿಲ್ಲ, ಹಾಗೆ ಇಟ್ಟುಕೊಂಡಿರುವುದು.
ನಿಮ್ಮಲ್ಲಿ ಅದು ಗೊತ್ತುಂಟು ಈಗ ಆ ಒಂದು ಐಟಮ್ ನೀವು ಇಲ್ಲದಾಗ ಬಂದರೂ ಕೂಡ ಅದು ಅಲ್ಲೇ ಇರಬೇಕು.
ಹೌದು. ಹೌದೌದು ಹೌದು, ಅಲ್ಲೇ ಇಡಬೇಕು.
ಹಾಗೆ ಮತ್ತು ಮುಗಿದ್ರೆ ಎಲ್ಲ ಗೊತ್ತಾಗ್ತದೆ, ಮುಗಿಲಿಕ್ಕಾಗುವಾಗ ಬೇರೆ ಆರ್ಡ್ರ್ ಕೊಡ್ಲಿಕ್ಕೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ.
ಹಾಗೆ ಅದೇ ಪ್ಲೇಸಲ್ಲಿ ಇರ್ತದೆ.
ಓಕೆ, ಈಗೆಲ್ಲ ಒಂದು ಹೈಟೆಕ್ ಯುಗ ಆಗಿದೆ ಅಲ್ವಾ?
ಹಾಗೆ
ಈಗ ನಾವೇ ಹೋಗಿ ತಗೊಂಡು ಬಂದು ಹಾಕುವಂಥದ್ದೆಲ್ಲ ಜಮಾನ ಶುರುವಾಗಿದೆ. ಇಂಥದ್ರಲ್ಲಿ ನಿಮಗೆ ವ್ಯಾಪಾರ ಕಡಿಮೆ ಆಗಿದೆಯಾ?
ಇಲ್ಲ, ನಮ್ಮದು ಇಂಪ್ರೂವ್ಮೆಂಟ್ ಉಂಟು.
ಇಲ್ಲ, ವ್ಯಾಪಾರ ಉಂಟು
ಇಂಪ್ರೂವ್ಮೆಂಟ್ ಉಂಟಾ?
ಹೌದು, ಹಾಗೆ
ಹಾಂ. ಹೇಗೆ ನೀವೀಗ ನಿಮ್ಮ ಗ್ರಾಹಕರನ್ನು ಉಳಿಸಿಕೊಂಡಿದ್ದು ಹೇಗೆ?
ಒಂದು ಎಂಥದ್ದು ಹೇಳಿದರೆ ನಮ್ಮ ನಡವಳಿಕೆ ಹಾಗೆ ಉಂಟು. ಒಂದು ಹೇಗೆಂದರೆ ಮಾಲು ಸಹ ಹಾಗೆ, ಹಣಕ್ಕೆ ತಕ್ಕ ಮಾಲು ಉಂಟು. ಒಟ್ಟು ಬಾಯಿಗೆ ಬಂದ ಕ್ರಯದಲ್ಲಿ ಕೊಡುವುದಿಲ್ಲ ನಾವು.
ಹಾಂ
ನಮಗೆ ಬರುವ ಮಾರ್ಜಿನನ್ನು ಇಟ್ಟೇ ಕೊಡುವುದು ಅಷ್ಟೇ, ಮತ್ತು ಲೆಕ್ಕದಿಂದ ಹೆಚ್ಚು ಇದು ಮಾಡುವುದಿಲ್ಲ ನಾವು ಅಷ್ಟೇ.
ಹಾಂ
ಮತ್ತು ನಾವು ಜನರ ಹತ್ರ ಎಲ್ಲರ ಹತ್ರ ಒಳ್ಳೆತನದಲ್ಲಿ ಇದ್ದೇವೆ. ಮತ್ತು ನಾವು ಎಂಥದ್ದಾದರೂ ಜನರ ಕಷ್ಟ ಸುಖದ ಒಟ್ಟಿಗೆ ನಾವು ಬೆರೆತುಕೊಂಡೇ ಇದ್ದೇವೆ. ಆದ ಕಾರಣ ಏನು ನಮಗೆ
ಈಗ ನಮ್ಮ ಗಿರಾಕಿಗಳಿಗೆ ಏನಾದರೂ ಸ್ವಲ್ಪ ಇದ್ದಾದರೆ ಅವನಿಗೆ ಸ್ವಲ್ಪ ಸಾಲ ಇದೆಲ್ಲ ಕೊಟ್ಟು ನಾವು ಸುಧಾರಿಸ್ತೇವೆ ಅವನನ್ನು.
ಹಾಂ.
ಮತ್ತು ಅವರು ಹಾಗೆ ಎಲ್ಲರಿಗಲ್ಲ, ನಮ್ಮ ಪರ್ಮನೆಂಟ್ ಗಿರಾಕಿ ಹೇಳಿ ಅವರ ನಾವು ನೋಡ್ತೇವೆ ಹೇಗೆ ಹೇಳಿ, ಹಾಗೆ ಅವರು ಇದೆಲ್ಲ ಹೌದು, ಹಾಗೆ ಮತ್ತೆ ಅವರು ಸಹ ನಮ್ಮನ್ನು ಸುಧಾರಿಸ್ತಾರೆ, ಹಣ ಕೊಟ್ಟರೆ ಸಹ ಮತ್ತೆ ಸಹ ಹಾಗೆ ಕೊಡ್ತಾರೆ ಅವರು.
ಅವ್ರಿಗೆ ಗೊತ್ತಿರುತ್ತೆ, ತುಂಬ ವರ್ಷಗಳಿಂದ ನೋಡಿರ್ತೀರಿ.
ಹಣ ಇದು ಸಾಮಾನು ಇದು ಎಲ್ಲ ಎಲ್ಲಿಯಾದರೂ ಪಕ್ಕ ಅವನಿಗೆ ಮದುವೆ ಇದೆಲ್ಲ ಬಂದರೆ ಒಮ್ಮೆಗೆ ಸಾಮಾನು ನಾವು ಕೊಡ್ತೇವೆ, ಮತ್ತು ಅವ ಹಂತ ಹಂತವಾಗಿಯೇ ನಮಗೆ ಕೊಡ್ತಾನೆ.
ಅಂದ್ರೆ ಸಹಕಾರ.
ಹೌದು. ಹೌದು,
ಸಹಕಾರ ತತ್ವದಡಿ ಇದೆ ನಿಮ್ಗೆ.
ಹೌದು ಹೌದು.
ಸರ್, ಈಗ ಈ ಭಾರಿ ಇಂಪಾರ್ಟೆಂಟ್ ಪ್ರಶ್ನೆ, ವಯಸ್ಸು ಮಾಗ್ತಾ ಇದೆ ಅಲ್ವಾ?
ಹೌದು.
ನೀವು ಬಾಲಕರಾಗಿದ್ದಾಗ ಹೇಗಿತ್ತು ಪುತ್ತೂರು, ಈಗ ಹೇಗಾಗಿದೆ?
ನಾವು ಬಾಲಕರಾಗಿರುವಾಗ ಸಾಧಾರಣ ಸ್ವಲ್ಪ ಹಳ್ಳಿಯಾಗೆ ಎಲ್ಲ ಇತ್ತು. ಈಗೆಲ್ಲ ದೊಡ್ಡ ದೊಡ್ಡ ಇದೆಲ್ಲ ಆಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದು
ಈಗೆಲ್ಲ ಮಾಲ್ ಅದು ಇದೆಲ್ಲ ಬಂದು ಸ್ವಲ್ಪ ಇದಾಗಿದೆ,
ಮತ್ತು ಜನರಲ್ಲಿ ಪ್ರಾಮಾಣಿಕತೆ ಸ್ವಲ್ಪ ಕಮ್ಮಿ ಆಗಿದೆ ಈಗ.
ಇದಾಗಿದೆ.
ಹಾ, ಹೇಗೆ?
ಹೇಗೆ ಅಂತ ಹೇಳಿದರೆ ದುಡ್ಡಿನ ಆಸೆ ಹೆಚ್ಚು ಜನರಿಗೆ, ಆಗ ಪ್ರಾಮಾಣಿಕತೆ ತನ್ನಷ್ಟಕ್ಕೆ ಸ್ವಲ್ಪ ಕಮ್ಮಿ ಬರ್ತದೆ
ಹಾಂ ಹಾಂ
ಪ್ರಾಮಾಣಿಕತೆ ಕುಗ್ಗಿದೆ.
ಜನರಲ್ಲಿ.
ಹಾಂ
ಮತ್ತು ನಮಗೇನು ತೊಂದರೆ ಇಲ್ಲ, ನಮ್ಮ ಮಟ್ಟಲ್ಲಿ ಯಾರು ನಮ್ಮ ನಾವಂತ ಇದಿಲ್ಲ ನಮ್ಮ ಹತ್ರ.
ಆದರೆ ಮೊದಲಿನ
ಹಾಂ
ನಮ್ಮ ಹತ್ರ ಜನರೆಲ್ಲ ಒಳ್ಳೆಯ ಪ್ರಾಮಾಣಿಕತೆಯಲ್ಲಿ ಇದ್ದಾರೆ ನಮ್ಮ ಮಟ್ಟಲ್ಲಿ.
ಓಕೆ. ಈಗ ಅಂದರೆ ಈ ವ್ಯಾಪಾರವನ್ನು ಇನ್ನು ಹೈಟೆಕ್ ಮಾಡಬೇಕು ಅಂಥದ್ದೇನಾದ್ರು ಕನಸುಂಟಾ ನಿಮ್ಮ ಹತ್ರ?
ಇಲ್ಲ ಇಲ್ಲ
ನಮಗೆ ಇದೇ ಸಾಕು ಹೇಳಿ ಸಾಕಾಗಿದೆ.
ಅಂದರೆ ಆಗಲ್ಲ
ಇದೇ
ಹೇಗೆ?
ಆಗಲ್ಲ
ಅಲ್ಲ, ಇದೇ ಹೀಗೆ ಮುಂದುವರಿದರೆ ಸಾಕು ಹೇಳಿ ಸಾಕು.
ಹೀಗೆ ಮುಂದುವರೆದು ಸಾಕು. ಓಕೆ, ತೃಪ್ತಿ ಇದೆ.
ಅಂದರೆ ಅದಕ್ಕೆ ಜಾಗೆ ಹಣ, ಹೌದು, ಜಾಗೆ ಹಣ ಎಲ್ಲ ಕಂಡಾಪಟ್ಟೆ ಬೇಕು.
ಹೌದು
ಈಗ ಮಾಲು ಎಲ್ಲ ಹಾಕೋದಾದ್ರೆ ಅದೆಲ್ಲ ಇನ್ನೂ ಆಗುವಂಥದ್ದು.
ಇದು ಜಾಗ.
ಇದು ಜಾಗ ನಮ್ಮದೇ, ಆದರೆ ಇದು ನಾನು ಕ್ರಮೇಣ ರೋಡಿಗೆ ಅದಕ್ಕೆಲ್ಲ ಹೋದರೆ ಸರ್ ಹಾಗೆ.
ಈಗ ಈ ಜಾಗದಲ್ಲಿ ನೀವು ವ್ಯಾಪಾರ ಅಂದರೆ ತಂದೆಯವರು ಮಾಡ್ತಾ ಇದ್ದದ್ದು, ನೀವು ಅವರ ಜೊತೆಗೆ ಸೇರ್ಕೊಂಡು ಸೇರ್ಕೊಂಡು ಎಷ್ಟು ಸಮಯ ಆಯಿತು?
ಹೌದು. ಯಾರು ನಾನು ಸಾಧಾರಣ ಅವರ ಒಟ್ಟಿಗೆ ಸೇರಿ ಒಂದು 78ನೇ ಇಸ್ವಿಯಿಂದ ನಾನು ತಂದೆಯವರೊಟ್ಟಿಗೆ ಇದ್ದೇನೆ ನಾನು.
78ನೇ ಇಸವಿಯಿಂದ ಆಲ್ಮೋಸ್ಟ್ ಒಂದು 50 ವರ್ಷ ಅಲ್ವಾ?
ಹೌದು ಹೌದು ಹೌದು.
ಹತ್ರ ಹತ್ರ 45ರಿಂದ 50 ವರ್ಷ.
ಅದೇ ಹೌದು ಹೌದು ಹೌದು.
ನೀವು ಸಹ?
ಇಲ್ಲ, ನಾನೊಂದು 10 ವರ್ಷ ಆಯಿತು ಅಷ್ಟೇ ಇವರೊಟ್ಟಿಗೆ. ಅಂದರೆ ಇವರ ನನಗೆ ಬೇರೆ ವ್ಯವಹಾರ ಆಯಿತು ಎಲ್ಲ.
ಅವನು ಬಿ ಫಾರ್ಮ್ ಎಲ್ಲ ಮಾಡಿದ್ದಾನೆ.
ಹಾಂ,
ಹೌದು, ಬೇರೆ ವ್ಯವಹಾರ ಆಯಿತು ಎಲ್ಲ. ಆದ ಮೇಲೆ ಮತ್ತೆಲ್ಲ ಮುಗಿಸಿ ಇನ್ನು ಇವರಿಗೊಂದು ಹೆಲ್ಪ್ ಮಾಡುವ ಹೇಳಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೇವೆ.
ಒಟ್ಟಿಗೆ ಮಾಡಿದ್ದು.
ಹೌದು,
ಓಕೆ, ನೀವು
ನಾನು ಅದೇ ನಂದು ಇದು ಯಾವುದು ಪಾಲಿಟೆಕ್ನಿಕ್ ಎಲ್ಲ ಆಗಿದೆ. ಆಗ ಇವರೇ ಇದ್ದರು, ನಾನು ಮತ್ತೆ ನಂದಾದಂತ ಇಲ್ಲೇ ಇದ್ದೇನೆ ಈಗ.
ಇಲ್ಲೇ ಇದ್ದೀರಿ.
ಹೌದು.
ಈಗ ನಿಮಗೆ ಅನಿಸಿಲ್ಲ ಸರ್, ನಾನು ಪಾಲಿಟೆಕ್ನಿಕ್ ಮಾಡಿದ್ದೀನಿ, ಅಂಗಡಿಗೆ ಯಾಕೆ ನಾನು ಬೇರೆ ಅಂಥದ್ದು ಏನಾದರೂ ಅನಿಸಿತಾ?
ಆಗೆಲ್ಲ ತಂದೆ ಎಲ್ಲ ಮತ್ತೆ ತೀರಿ ಹೋದರು, ಹಾಗೆಲ್ಲ ಮತ್ತೆ ಇಲ್ಲಿ ಯಾರಿಲ್ಲ ಅಲ್ಲ.
ಹಾಂ,
ಆಗ ಮತ್ತೆ ಇಲ್ಲಿ ನಮಗೆ ಯಾರು ಹೌದೌದು,
ಇಲ್ಲಿ ನೀವು ನೆಮ್ಮದಿಯಿಂದ ಇದ್ದೀರಿ?
ಹೌದು,
ನೆಮ್ಮದಿಯಿಂದ ಇದ್ದೀರಿ.
ನೆಮ್ಮದಿಯಿಂದ ಇದೆ.
ನೆಮ್ಮದಿಯಿಂದ ಇದೆ ಹಾಗೆ ಖಂಡಿತ.
ಖಂಡಿತ ಖಂಡಿತ ನೆಮ್ಮದಿಯಿಂದ ಇದ್ದೇವೆ.
ಅಂದರೆ ನಮ್ಮಲ್ಲಿ ಯಾರಲ್ಲಿ ಒಂದು ಇದು ಹಣದ ಇದೆಲ್ಲ ಏನಿಲ್ಲ, ಹಣದ ವ್ಯವಹಾರ ಎಲ್ಲ ಏನಿಲ್ಲ. ಅಂದರೆ ಆಗಲ್ಲ, ಎಲ್ಲರೂ ಒಟ್ಟು ಒಂದೇ, ಎಲ್ಲರೂ ಅವರಿಗೆ ಕಷ್ಟ ಬಂದರೆ ನಾವು ಕೊಡ್ತೇವೆ, ನಮಗೆ ಹಾಗೆಲ್ಲ ಹೇಳಿದ್ದು ನಮ್ಮ
ಈಗ ನೀವು ಹೇಗೆ ನಿಮ್ಮ ಈ ಲಾಭಾಂಶ ಇದು ಕೇಳ್ಬೋದಾ ನಾವು?
ಅದೆಲ್ಲ
ಅದೆಲ್ಲ ನಮ್ಮದೇನಿಲ್ಲ, ನಾವು ಏನಿಲ್ಲ. ಅವರವರಿಗೆ ತೆಗೆಯುವಾಗ ಏನಾದರೂ ತೆಗಿಬೇಕಿಲ್ಲ, ಅದೇ ತೆಗೆಯುವಾಗ ನಮ್ಮ ಹತ್ರ ಕೇಳಿ ತೆಗಿತಾರೆ, ಇದು ಮಾಡ್ತೇವೆ. ನಾವು ಒಂದೇ ಇದರಲ್ಲಿ ಇದ್ದೇವೆ. ಅದರ ಮಟ್ಟಿನಲ್ಲಿ ನಮ್ಮ ಒಳಗೆ ಏನಿಲ್ಲ.
ಏನಿಲ್ಲ.
ಇಲ್ಲ.
ಈಗ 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 ನಮ್ಮಂಥ ಹುಡುಗರಿಗೆ ಇಂಥ ಈ ಸಂಬಂಧಗಳೆಲ್ಲ ಇಲ್ವೇ ಇಲ್ಲ, ಈಗೆಲ್ಲ ಮಾಯವಾಗ್ತಾ ಇದೆ. ಅವ್ರಿಗೆ ಏನು ಹೇಳ್ತೀರಿ?
ರಕ್ತ ಸಂಬಂಧ ಇಟ್ಟುಕೊಳ್ಳಿ, ಮೇಯ್ನ್ ಅದು ರಕ್ತ ಸಂಬಂಧ ಇಟ್ಟುಕೊಳ್ಳಿ, ರಕ್ತ ಸಂಬಂಧ ಇಟ್ಟುಕೊಳ್ಳಿ, ತಂದೆ ತಾಯಿಗಳನ್ನು ಒಳ್ಳೆಯದು ಮಾಡಿ ನೋಡಿ.
ಮತ್ತೆ ಜೀವನ ಹೇಳೋದು ಅಂತ ಒಟ್ಟು ಒಂದು ಒಂದು 50-60 ವರ್ಷ ಇರೋದು ನಾವು. ಸುಮ್ಮನೆ ಹಣ ಜಾಗೆ ಅದು ಇದು ಹೇಳಿ ಯಾಕೆ ನಾವು ಇರುವಷ್ಟು ನಮ್ಮ ಸಣ್ಣದ್ರಲ್ಲಿ ಇರಬೇಕು.
ಮತ್ತು ಇಲ್ಲಿ ಬೊಳುವಾರಿನ ಮಟ್ಟದಲ್ಲಿ ನಾವು ವ್ಯಾಪಾರ ಮಾಡ್ತಾ ಇದ್ದೇವೆ. ನಾವು ಜನರ ಬಗ್ಗೆ ನಮಗೆ ಭಾರಿ ಒಳ್ಳೆಯ ಇದು ಉಂಟು. ಮತ್ತು ಯಾರು ಪಾಪದವನು ಏನಾದರೂ ಕಷ್ಟದಲ್ಲಿದ್ದರೆ ನಮ್ಮಿಂದ ಆದದ್ದನ್ನು ನಾವು ಅವರಿಗೆ ಸುಧಾರಿಸಿಕೊಂಡು ಹೋಗ್ತೇವೆ. ಯಾರು ಕಷ್ಟದಲ್ಲಿದ್ದರು ಕೆಲವರೆಲ್ಲ ಬರ್ತಾರೆ ನಮ್ಮ ಹತ್ರ, ನಮ್ಮ ಇಲ್ಲ ಹೇಳುವುದಿಲ್ಲ.
ಇಲ್ಲ ಹೇಳುವುದಿಲ್ಲ, ಏನಾದರೂ
ಇದೊಂದು ನಡೆದ ಘಟನೆ ಒಂದು ಎಂಥದ್ದು ಹೇಳಿದರೆ, ನಮ್ಮ ಒಬ್ಬರು ಇದ್ದರು, ಅವರು ಒಳ್ಳೆಯ ಜನ, ಅವರು ಪಾಪ ನಮ್ಮ ಭಾರಿ ಆತ್ಮೀಯರು ಸಹ. ಅವರು ಸಡನ್ ಒಂದು ದಿವಸ ಬಂದು ರಾತ್ರಿ ಇಲ್ಲಿ ನನ್ನ ಹತ್ರ ಕೂತ್ಕೊಂಡು ಇರ್ತಿದ್ದರು. ಕೂತ್ಕೊಂಡಿರುವಾಗ ಒಂದು ವಾರದಿಂದ ಅವ್ರು ಬಂದು ಕೂತ್ಕೊಳ್ತಾರೆ, ಹೋಗ್ತಾರೆ. ನಾನು 12 ಗಂಟೆ ಆಗ್ತದೆ ಬಂದು ಮಾಡುವಾಗ. ಎಂಥದ್ದು ಒಂದು ದಿವಸ ಎಂಥದ್ದು ಹೇಳಿ ಕೇಳುವಾಗ ನನ್ನ ಹತ್ರ ಅವರು ಹೇಳಿದರು, ನಾನು ಇವತ್ತು ಹಗ್ಗ ತೆಕ್ಕೊಂಡು ಸಾಯ್ತೇನೆ ನಾನು. ಯಾಕೆ ನೀನು ಸಾಯ್ತಿ? ನನ್ನ ಮನೆ ನಾಳೆ ಏಲಮಿಗೆ ಇಟ್ಟಿದ್ದೆ, ಆದ ಕಾರಣ. ನಾನು ಹೇಳಿದೆ, ನೀನು ಏಲಮಿಗೆ ಇಟ್ಟಿದ್ದೀಯಲ್ಲಿ ನೀನು ತಲೆ ಬಿಸಿ ಮಾಡಬೇಡ, ಅದಕ್ಕೆ ನಾವೆಲ್ಲರೂ ಇದ್ದೇವೆ ನೋಡು ಹೇಳಿ. ಹಾಗೆ ನಾವು ಹೋಗಿ ಹತ್ರ ಮಾತನಾಡಿ ಅವರ ಮನೆಯನ್ನು ಏಲಮಿಗಿಟ್ಟದನ್ನು ನಿಲ್ಲಿಸಿದೆವು. ನಿಲ್ಲಿಸಿ ಹೇಳಿದರು, ಒಂದು ಸಲಕ್ಕೆ ನೀವು ಪೂರ್ತಿ ಹಣ ಕಟ್ಟಬೇಕು, ಕಟ್ಟಿದರೆ ನಾನು ನಿಮಗೆ ಇದು ಮಾಡಿದೆ, ನೀವು ಕೊಡ್ತೀರಲ್ಲ ವಾಪಸ್ ಲೋನ್ ಹೇಳಿ ವಾಪಸ್ ಲೋನ್ ಕೊಟ್ಟರು. ಹಾಗೆ ರಿನ್ಯೂವಲ್ ಆಯಿತು. ಹಾಗೆ ನೋಡಿ, ಈ ವಠಾರದಲ್ಲಿ ನಮ್ಮ ಹತ್ರ ಎಲ್ಲರೂ ಒಳ್ಳೆತನದಲ್ಲಿ ಇದ್ದಾರೆ, ಹೌದು.
ಸಹಕಾರ ಮನೋಭಾವನ. ಎಸ್, ನೋಡಿ ಅಲ್ಲಿ ವ್ಯಾಪಾರ ಬಂದರು ಯಾರೋ. ದಾದ ಬೋಡು
ನೂದು ಬಜಿಲ್ಲ ನೂದು ಬೆಲ್ಲಲ್ಲ.
ನೂದು ಬಜಿಲ್ಲ ನೂದು ಬೆಲ್ಲಲ್ಲ ತಲೆ ಅಕ್ಕ ಏತ್ ವರ್ಷದ ಚಿಡೆ ಬರೋದಿಲ್ಲ ರೀ?
ಯಾನ್ ಎಂಕ್ಲ ದುಂಬೆ ಮೂಲೆ ಇಲ್ಲ ಇಡೆ ಬರ್ಪ ಎಂಕ್ಲ ಬರ್ಪ.
ಹಾಂ, ಬರ್ಪ ಎಂಚ ಅಂಗಡಿ ಎಂಚಂದು?
ತೊಂದರೆ ಇಜ್ಜಿ.
ತೊಂದರೆ ಇಜ್ಜಿ. ಪಂಡ ಎಂಚ ಸಹಕಾರ ಪುರ?
ಹಾಂ, ಕೊರ್ಪೆರು ಎಂಕ್ಲ ಕೇನು ಆಗಲು ಮಾತ ಬೋಡೈನೇನು ಕೊರ್ಪೆರು ಆತೆ.
ಬಡ ನೀನು ಕೊರ್ಪೇರು.
ಅಂದ.
ಈ ಬೊಳುವಾರಡು ನೊಂಜಿ ಪರೋ ಅಂಗಡಿಗೆ ಅಂದ
ಅಂದ ಅಂದ ಪರತ್ತ ಅಂಗಡಿ ತುಂಬುದವೆ. ಯಾನ್ ಬಣ್ಣಗಣ ಇಂಚೆನೆ ಉಂಡು.
ಈ ಬತ್ತಿ ಏತ್ ವರ್ಷ?
ಯಾನ್ ಬತ್ತು ಒಂಜಿ 40-45 ವರ್ಷ ಒಂದು ಇಂಚೆನೆ ಉಂಡು.
ಅಂಚ ಇಂಚನೆ ಉಂಡು. ಮುಕುಲು ಇಂಚನೆ ಕೊರೊಂದುಲ್ಲೇರು ಅದೇ. ಈ ಅಂಗಡಿ ಬಗ್ಗೆ ಹೇಳಿ, ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ನಾನು ಸಾಧಾರಣ ಈ ಅಂಗಡಿಗೆ ಒಂದು 40 ವರ್ಷದಿಂದ.
ಹಾಂ, ಹೇಗಿದ್ದಾರೆ?
ವ್ಯಾಪಾರಸ್ಥರು, ನಂಬಿಕಸ್ಥರು.
ಹಾಂ
ಹಾಂ, ಆಗೊಮ್ಮೆ ಹೇಳುದು ಈಗೊಮ್ಮೆ ಹೇಳುವ ಪ್ರಶ್ನೆ ಇಲ್ಲ.
ಹಾಂ.
ನಮ್ಮ ನಂಬಿಕಸ್ಥರು.
ಹಾಂ.
ವ್ಯಾಪಾರ ಸಹ ನಿಯತ್ತಾಗಿ ಮಾಡ್ತಾ ಇದ್ದಾರೆ.
ಓಕೆ.
ಹಾಂ.
ನೆರವು?
ನೆರವು ಎಲ್ಲವೂ, ಎಲ್ಲವೂ, ಅದರಲ್ಲಿ ಎರಡು ಮಾತಿಲ್ಲ.
ಸಹಕಾರ ಓಕೆ. ಮತ್ತೆ ಸರ್, ಭಾರಿ ವಿಶೇಷ, ಅವರ ಆ ಮೂರು ಜನರ ಅಣ್ಣ ತಮ್ಮಂದರ ಒಡನಾಟದ ಬಗ್ಗೆ ಏನು ಹೇಳ್ತೀರಿ?
ಅದು ಇದ್ದದ್ದೇ, ಒಳ್ಳೆ ಅನ್ಯೋನ್ಯತೆಯಲ್ಲಿ ಇದ್ದಾರೆ ಅವರು. ಒಂದೇ ಇದರಲ್ಲಿ ಇದ್ದಾರೆ, ಮೊದಲಿಂದ ಅದೇ ರೀತಿ ಒಂದೇ ರೀತಿಯಲ್ಲಿ ಇದ್ದಾರೆ ಅವರು. ಹೌದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ನಾನು ಸುಮಾರು 20 ವರ್ಷದಿಂದ ಬರ್ತೇನೆ.
ಹೇಗೆ ಅಂಗಡಿ?
ಹಾಂ, ಅಂಗಡಿ ಎಲ್ಲ ಐಟಮ್ ಉಂಟು ನಮ್ಮ ಸಾಧಾರಣ ಎಲ್ಲ ಐಟಮ್.
ಹಾಂ, ಖುಷಿ ಆಗುತ್ತೆ ಅವ್ರು ಮಾತಾಡೋದು, ಶೈಲಿ, ಒಡನಾಡೋದು.
ಖುಷಿ ಆಗ್ತದೆ ಅವರು. ಹೌದು, ಭಾರಿ ಒಳ್ಳೆ ಕ್ಲೋಸ್ ಆಗಿದ್ದಾರೆ ನಮಗೆಲ್ಲ.
ಕ್ಲೋಸ್ ಆಗಿದ್ದಾರೆ.
ಯಾವ ಒಂದು ಆತ್ಮೀಯವಾಗಿ ಮಾತಾಡ್ತಾರೆ. ಎಲ್ಲ ವ್ಯವಸ್ಥೆ ಉಂಟು, ಎಲ್ಲ ಸಾಮಾನು ಉಂಟು. ಹಾಗಾಗಿ ಅಲ್ಲಿ ಇಲ್ಲಿ ಹೋಗ್ಬೇಕಂತಾರೆ ಸಾಧಾರಣ ಎಲ್ಲ ಐಟಮ್ ಸಿಗ್ತದೆ.
ಎಲ್ಲ ಇಲ್ಲಿ ಸಿಗ್ತದೆ. Okay, thank you.
ಸುದ್ದಿ ಪೇಪರ್ ನಮ್ಮದೊಂದು ತೆಗೊಳ್ಬೇಕು ಹೇಳಿ, ಆಗ ನಾವೊಂದು ಪರ್ಮನೆಂಟಾಗಿ ಬೇಕು ಹೇಳಿ ನಮಗೆ ಡೈಲಿ ಹಾಕ್ತಿದ್ರು ಸುದ್ದಿ ಪೇಪರ್.
40 ವರ್ಷದಿಂದ ತಗೊಂತಿದ್ದೀರಿ?
ನಿಮ್ಮ ಸುದ್ದಿ ಪೇಪರ್ ಸ್ಟಾರ್ಟ್ ಆಗುವಾಗದಿಂದಲೇ ನಮಗೆ ಪೇಪರ್ ಬರ್ತಾ ಉಂಟು.
ಪ್ರತಿ ದಿನಾನು?
ದಿನಾಲು ಬರ್ತಾ.
ಹೇಗುಂಟು ಸರ್?
ಸುದ್ದಿ ಪೇಪರ್ ನೋಡೋದಿದ್ರೆ ನಮಗೆ ಆಗೋದಿಲ್ಲ. ನಮಗೆ ಶುರು ನೋಡೋದು ಸುದ್ದಿ ಲೋಕಲಲ್ಲಿ ಫುಲ್ ಉಂಟು.
ಬೆಳಿಗ್ಗೆ ಎದ್ದ ಕೂಡಲೇ ಒಮ್ಮೆ ನೋಡಬೇಕು.
ಬೆಳಿಗ್ಗೆ ಎದ್ದ ಕೂಡಲೇ ಒಮ್ಮೆ ನೋಡಿದರೆ ಎಲ್ಲ ಗೊತ್ತಾಗ್ತದೆ.
ಗೋಪಿ ಭಟ್ರ ಅಂಗಡಿ ನೋಡಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀವಿ. ಯಾಕೆ ಅಂತಂದರೆ ನಮ್ಮೂರಿನ ಅಂಗಡಿ ಹೇಗಿತ್ತು ಅನ್ನುವಂಥ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಆದ್ದರಿಂದ ಎಲ್ಲ ಈ ಅಂಗಡಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತೇವೆ. ಅವರು ಒಪ್ಕೊಂಡಿದ್ದಾರೆ. ನೋಡುವ, ಒಳಭಾಗಕ್ಕೆ ಬನ್ನಿ. ನಮ್ಮ ಕಾರ್ತಿಕ್ ಅವರು ಬನ್ನಿ. ಈಗ ತುಂಬ ಜನ ಹಳೆಬ್ರು ಬಂದು ಕೇಳುವಂಥದ್ದು ನಿಮ್ಮಲ್ಲಿ ಏನು ಸಿಗ್ತದೆ?
ಯಾವುದು?
ಈಗ ಎಲ್ಲ ತುಂಬ ಜನ ಯಂಗ್ಸ್ಟರ್ಸ್ ಕೇಳುವುದಿಲ್ಲ, ತುಂಬ ಹಳೇಬ್ರು ಕೇಳುವಂಥದ್ದು.
ಹೊಗೆ ಸೊಪ್ಪು ನಮ್ಮದು. ಹೊಗೆ ಸೊಪ್ಪಿನ ಮಟ್ಟದಲ್ಲಿ ನಮಗೆಲ್ಲ ಸ್ವಲ್ಪ ಇದುಂಟು.
ಜಾಸ್ತಿ ಉಂಟು. ಬೆಲ್ಲ?
ಬೆಲ್ಲ, ಹೊಗೆ ಸೊಪ್ಪು.
ಓಲೆ ಬೆಲ್ಲ ಎಲ್ಲ ಸಿಗ್ತದಾ?
ಓಲೆ ಬೆಲ್ಲ ಉಂಟು.
ಓಲೆ ಬೆಲ್ಲ ಉಂಟಾ?
ಉಂಟು.
ಹಾಂ, ಇಲ್ಲಿ ಓಲೆ ಬೆಲ್ಲ ಸಹ ಸಿಗ್ತದೆ. ಹಾಂ, ನೋಡುವ. ಹಾಕಿ ಬಾರ್ ಬಾರ್ ತಿಕ್ಕೊಂಡೆ ಸರ್. ಹಾಂ, ಭತ್ತ ಎಲ್ಲ ಸಿಗ್ತದಲ್ಲ, ಭತ್ತ. ನೋಡಿ ಅಂಗಡಿಯ ಒಳಭಾಗ ಹೇಗಿದೆ ಅನ್ನೋಂಥ ನಿಮಗೆ ತೋರಿಸ್ತಾ ಇದ್ವಿ. ನೋಡಿ ಇಲ್ಲಿ ಕಲ್ಸಕ್ಕರೆ ಭಾರಿ ಇಂಪಾರ್ಟೆಂಟ್, ಯಾಕಂದರೆ ಕಫಕ್ಕೆ ಎಲ್ಲ ಭಾರಿ ಇದು. ಇದರಲ್ಲಿ ಬೇರೆ ಬೇರೆ ಟೈಪು ಕಲ್ಸಕ್ಕರೆ ಉಂಟಾ? ಕೆಂಪು ಉಂಟು, ಆಮೇಲೆ
ಕೆಂಪು ಉಂಟು, ಬಿಳಿ ಉಂಟು, ಡೈಮಂಡ್ ಉಂಟು.
ಓ, ಕೆಂಪು, ಬಿಳಿ, ಡೈಮಂಡ್, ಮೂರು ಟೈಪಿನ ಕಲ್ಸಕ್ಕರೆ ಉಂಟು. ಆನಂತರ ಎಲ್ಲ ನಿಮಗೆ ಬೇಕಾದ್ದು ಕಾಮಗಸೂರಿ ಇರ್ಬೋದು, ಎಲ್ಲವೂ ಕೂಡ ಬೀಜಗಳು. ಅದಾದ ನಂತರ ಅವಲಕ್ಕಿ ಎಲ್ಲ ಕಟ್ಟಿ ಇಟ್ಟಿದ್ದಾರೆ. ಯಾಕಂತಂದರೆ ಈಗಿನ ಫಾಸ್ಟ್ ಯುಗದಲ್ಲಿ ಸ್ವಲ್ಪ ಕಟ್ಟಿ ಇಡೋದು ಅಗತ್ಯ ಉಂಟು ಅಂಥೇಳಿ ಕಟ್ಟಿ ಇಟ್ಟಿದ್ದಾರೆ. ಅದರ ಜೊತೆಗೆ ಅವ್ರದ್ದು ಒಳಭಾಗ ಭಾರಿ ಖುಷಿಯಾಗತ್ತೆ. ಏನು ಅಂತಂದರೆ ನಮ್ಮೂರಿನ ನಮ್ಮ ಹೆಮ್ಮೆ ಅಂಗಡಿ ಅಂತ ನೋಡಿ. ಇಲ್ಲಿ ಎಲ್ಲ ರೆಡಿ ಉಂಟು ನೋಡಿ. ಎಲ್ಲ ಇದು ಹುಣಸೆ, ಆನಂತರ ಅಕ್ಕಿ, ಆನಂತರ ನೋಡಿ ಇದು ಆ ಹಳೆಯ ಟೈಪಿನ ಬಾಕ್ಸ್ಗಳು ನೋಡಿ, ಹಳೆಯ ಟೈಪಿನ ಬಾಕ್ಸ್ ಎಲ್ಲ. ಇದು ನೋಡಿ ಗಮ್ ಟೇಪ್ ಅಂತ ಬಂದರೆ ಇಲ್ಲೇ ಕೈ ಹಾಕಿ ಕೊಟ್ಬಿಡ್ತಾರೆ. ಇದು ಇಲ್ಲಿ ನಮಗೆ ನೋಡಿದರೆ ಗೊತ್ತೇ ಆಗಲಿಕ್ಕಿಲ್ಲ ಅಂತ ಎಲ್ಲಿದೆ ಅಂತ. ಇದು ಮೇಲ್ಭಾಗದ ತೆಗೀರಿ ಕಾರ್ತಿಕ್, ನೋಡಿ ಹೇಗಿದೆ ಅನ್ನೋಂತ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ ಸೂಪರಾಗಿದೆ ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ. ಇದೆ ಅಂತ ಸರ್?
ಅದೆಲ್ಲ ಇದು ಯಾವುದು ಹೋಮಕ್ಕೆ ಹಾಕುವ ಇದೆಲ್ಲ ಕಡ್ಡಿ ಎಲ್ಲ, ಇದು ಹತ್ತಿ ಸಮಿತೆ ಮತ್ತೆ ಇದೆಲ್ಲ ಯಾವುದು ಉಂಟು, ಸ್ವಲ್ಪ ಸ್ವಲ್ಪ ಉಂಟು.
ಹೋಮಕ್ಕೆ ಹಾಕುವ ಅದೆಲ್ಲ ಉಂಟು ನಮ್ಮಲ್ಲಿ? ಸ್ವಲ್ಪ ಸ್ವಲ್ಪ ಉಂಟು ನೋಡಿ. ಹೋಮಕ್ಕೆ ಹಾಕುವಂಥ ಐಟಮ್ ಇರ್ಬೋದು, ಮಕ್ಕಳ ಮದ್ದಿಗೆ ಆಗುವಂಥ ಐಟಮ್ ಎಲ್ಲಿದೆ?
ಮತ್ತೆ ಸ್ವಲ್ಪ ಸ್ವಲ್ಪ ಉಂಟು.
ಏನೆಲ್ಲ ಉಂಟು?
ಇದು ಯಾವುದು ಕಂಚಿತೆ, ಜ್ಯೇಷ್ಠ ಮದ್ದು,
ಜ್ಯೇಷ್ಠ ಮಧು, ಹಿಪ್ಪಲಿ, ಶುಂಠಿ.
ಶುಂಠಿ.
ನೋಡಿ, ಇದು ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು?
ಯಾವುದು ಆ ಥರ ಅದು ನಮ್ಮ ತಂದೆಯವ್ರದ್ದು ಮುಂಚಿದ್ದದು.
ಓ.
ಒಂದು 65 ವರ್ಷ, 60 ವರ್ಷ ಆಗ್ಬೋದು.
60 ವರ್ಷದ ಹಿಂದಿನ ತ್ರಾಸ ಅಲ್ವಾ?
ಹೌದು.
ತೂಕದ ಇದು ನೋಡಿ. ಇಲ್ಲಿ ಮಕ್ಕಳಿಗೆ ಚಿನ್ನದ ಮಾತ್ರೆ ಎಲ್ಲ ಸಿಗ್ತದಾ?
ಉಂಟು, ಚಿನ್ನದ ಮಾತ್ರೆ ಉಂಟು.
ಚಿನ್ನ ಮಾತ್ರೆ ಉಂಟು?
ಉಂಟು.
ಚಿನ್ನ ಮಾತ್ರೆ, ವಾಯು ಮಾತ್ರೆ, ಮತ್ತೆ ಹೆಂಗತದೆ ಗ್ರೇಪ್ ಗ್ರೇಪ್ ವಾಟರ್ ಅವರಿಗೆ.
ಗ್ರೇಪ್ ವಾಟರ್, ಬಾಲ ವಿಷ್ಣು ತೈಲ.
ಇಲ್ಲ. ಹೌದು.
ಎಲ್ಲ ಉಂಟು.
ಉಂಟು.
ಅಲ್ವಾ? ನಮ್ಮ ಪುತ್ತೂರಿನ ಅಂಗಡಿ ಅರ್ಧ ಇಲ್ಲಿ ಉಂಟಾ ಅಂತ, ಅರ್ಧ ಉಂಟು, ಅರ್ಧ ಮುಕ್ಕಾಲು ಉಂಟಲ್ಲ. ಎಸ್, ನೋಡಿ, ಭಾರಿ ವಿಶೇಷ ಒಂದು ಕಾಣ್ತದೆ ನಿಮಗೆ, ತೋರಿಸ್ತೀನಿ ನೋಡಿ. ಇಲ್ಲಿ ಗ್ಯಾಸ್ ಲೈಟು ಭಾರಿ ವಿಶೇಷ ನೋಡಿ, ಗ್ಯಾಸ್ ಲೈಟು. ಇದು ಎಷ್ಟು ವರ್ಷ ಸರ್ ಇದಕ್ಕೆ?
ಅದಕ್ಕೊಂದು ಸಾಧಾರಣ ಒಂದು 30 ವರ್ಷ, 40 ವರ್ಷ ಕಳೀತು.
40 ವರ್ಷ ಕಳೀತು ಗ್ಯಾಸ್ ಲೈಟಿಗೆ. ನೋಡಿ, ಎಲ್ಲ ಉಂಟು. ಯಾಕೆ ಯಾಕೆ ಇದನ್ನು ನಿಮಗೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಊರಿನ ಅಂಗಡಿಯಲ್ಲಿ ಏನಿಲ್ಲ ಏನುಂಟು. ಯಾಕೆಂತಂದರೆ ಎಲ್ಲ ಉಂಟು. ಈಗ ಆಧುನಿಕತೆಗೆ ಹೋಗುವಂಥವರಿಗೂ ಉಂಟು. ಹಿಂದಿನ ಒಂದು ಹೋಮ ಮಾಡಬೇಕಾ, ಹೋಮದ ಎಲ್ಲ ಕೆತ್ತೆಗಳು, ಅದರದ್ದು ಸಮಿದೆ, ಅದು ಇದೆಲ್ಲ ಇಲ್ಲಿ ಸಿಗ್ತದೆ. ಮಕ್ಕಳಿಗೆ ಚಿಹ್ನೆ ಮಾತ್ರ ಬೇಕಾ, ಅದು ಸಿಗ್ತದೆ ಇಲ್ಲಿ. ಆನಂತರ ಯಾವುದಾದ್ರೂ ನಿಮಗೆ ಮದ್ದಿಗೆ ಸೋಂಕಿನ ಮದ್ದು
ಉಂಟು.
ಸೋಂಕಿನ ಕೆತ್ತೆ ಉಂಟಾ? ಸೋಂಕಿನ ಕೆತ್ತೆ ಎಲ್ಲ ಉಂಟು. ಎಸ್, ಸೋಂಕಿನ ಮದ್ದಿಗೆ ಕೆತ್ತೆ ಉಂಟು ಇಲ್ಲಿ, ಎಲ್ಲವೂ ಇಲ್ಲಿ ಸಿಗ್ತದೆ. ಬಹಳ ವಿಶೇಷವಾಗಿ ಇಲ್ಲಿ ಸಿಗ್ತದೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ 75 ವರ್ಷಗಳಿಂದ ಈ ವ್ಯಾಪಾರವನ್ನು ನೆಚ್ಚಿಕೊಂಡು ತಮ್ಮ ಬದುಕನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಮೂವರು ಕೂಡ ಬಹಳ ಪ್ರೀತಿಪೂರ್ವಕವಾಗಿ ಒಂದೇ ಮನಸ್ಸಿನಿಂದ ಈ ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ. ಅದರಂತೆ ಅವರ ಮಕ್ಕಳು ಕೂಡ ಇದ್ದಾರೆ, ಬೆಳೀತಾ ಇದ್ದಾರೆ ಅನ್ನುವಂತಹದ್ದು ಈ ಅವಿಭಕ್ತ ಕುಟುಂಬವಾಗಿ ಇದ್ದರೆ ಎಷ್ಟು ಒಳ್ಳೆಯದು ಅನ್ನೋದಕ್ಕೆ ಇವರು ಮೂರು ಜನ ಸಾಕ್ಷಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪುತ್ತೂರಿನ ಬೊಳುವಾರ್ನಲ್ಲಿರುವಂತಹ ಗೋಪಿ ಭಟ್ರ ಅಂಗಡಿಗೆ ಒಮ್ಮೆ ಭೇಟಿ ಕೊಡಿ. ಭೇಟಿ ಕೊಡೋದು ಮಾತ್ರ ಅಲ್ಲ, ಈ ಅಂಗಡಿಯಲ್ಲಿ ಒಂದಷ್ಟು ಖರೀದಿ ಮಾಡುವುದರ ಜೊತೆಗೆ ಇವರ ಒಡನಾಟವನ್ನು ನೋಡಿ. ಯಾಕೆ ಅಂತಂದರೆ ಕೇವಲ ಖರೀದಿ ಮಾಡೋದಲ್ಲ, ಬದುಕಿನ ಕೆಲವೊಂದು ಅನುಭವಗಳನ್ನು ಪಡಿಬೇಕಾದ್ರೆ ಈ ಒಂದು ಸಹೋದರರ ಒಡನಾಟವನ್ನು ಕೂಡ ನೋಡಬೇಕು ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಮತ್ತು ನಮ್ಮನ್ನು ಒಳಗೆ ಬಿಟ್ಟು ಎಲ್ಲ ಶೂಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ. ಪುತ್ತೂರಿನಲ್ಲಿ 75 ವರ್ಷಗಳಿಂದ ವ್ಯಾಪಾರ ಮಾಡ್ತಿರುವಂಥ ನಿಮಗೆ ಮತ್ತಷ್ಟು ಶುಭವಾಗಲಿ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಸರ್ ಮೂರೂ ಜನಗಳಿಗೂ. ಕಾರ್ತಿಕ್ ಜೊತೆಗೆ ದಾಮೋದರ ದೊಂಡೋಲೆ, suddi news, Boluvaru, Puttur.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.